ಭೂಪತಿ.
ವೀರರಾದವರು ನಾರಿಯರ ಕೂಡ ಯುದ್ಧ ಮಾಡುವುದು ತರವಲ್ಲ.
ಹಾ,
ಆ ಕಾರಣ ಕುದುರೆಯಂ ಬಿಡಿಸಿಕೊಂಡು ಮುಂದಿನ ಕರ್ತವ್ಯವನ್ನು ನಡೆಸೋಣ ಸಾರಥಿ, ಅತಿ ಜಾಗ್ರತೆ.
ಮೆಚ್ಚಂತೆ ಭೂಪತಿ.
ಪ್ರಿಯಾ
ಅಯೇ ಸ್ತ್ರೀಯಳೇ,
ನಲ್ಲ.
ಸುಂದರಿ ಸ್ತ್ರೀಯಳೇ,
ಹ್ಮ್ ಹ್ಮ್
ಅದೇನು ಸ್ತ್ರೀಯಳೇ?
ನನ್ನನ್ನು ಲಗ್ನ ಮಾಡಿಕೋ.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಯಾತಕ್ಕೆ ಸಾಧ್ಯವಿಲ್ಲ?
ಪರಪುರ ಪರಸ್ತ್ರೀಯರನ್ನು ನಾವು ಯುದ್ಧ ಮಾಡಲಿಕ್ಕೆ ಬಂದಿಲ್ಲ, ಕುದುರೆಯನ್ನು ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿರುವನ ಸ್ತ್ರೀಯಳೇ.
ಋಷಿಕೇತು,
ಸ್ತ್ರೀಯಳೇ,
ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಿರುವೆಯಾ?
ಹೌದು ಸ್ತ್ರೀಯಳೇ,
ನಾನು ಬಿಟ್ಟರಲ್ಲವೇ ನೀನು ಬಿಡಿಸಿಕೊಂಡು ಹೋಗುವುದು?
ಯುದ್ಧ ಮಾಡಿ ಬಿಡಿಸಿಕೊಂಡು ಹೋಗುವನ ಸ್ತ್ರೀಯಳೇ.
ನನ್ನೊಂದಿಗೆ ಯುದ್ಧ ಮಾಡುವೆಯಾ?
ಹೌದು ಸ್ತ್ರೀಯಳೇ.
ಸೋಲಬೇಡ,
ಅದು ಅದು ಎಷ್ಟು ಮಾತ್ರಕ್ಕೂ ಸ್ತ್ರೀಯಳೇ,
ನಿನ್ನ ಆಟವನ್ನು ಬಿಡು, ನನ್ನನ್ನು ಮದುವೆ ಆಗು.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಋಷಿಕೇತು, ನನ್ನನ್ನು ನೋಡು.
ಅಯೇ ಸ್ತ್ರೀಯಳೇ, ನೋಡುತ್ತಿರುವನ ಸ್ತ್ರೀಯಳೇ.
ನೋಡುತ್ತಿರುವೆಯಾ ಪ್ರಿಯ?
ಹೌದು ಸ್ತ್ರೀಯಳೇ. ಸ್ತ್ರೀಯಳೇ, ಸ್ತ್ರೀಯಳೇ, ಅದೇನು ಸ್ತ್ರೀಯಳೇ?
ನಲ್ಲ. ಆಹಾ, ಹೇಳಲೆ.
ಅದೇನು ಹೇಳು ಸ್ತ್ರೀಯಳೇ?
ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಜುಗಾರ, ಕಾಡಬೇಡ ಹಮ್ಮೇರ ನೀನೆ ನನ್ನ ಸರದಾರ, ಕಾಡಬೇಡ ಹಮ್ಮೇರ ನೀನೆ ನನ್ನ ಸರದಾರ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಜುಗಾರ, ಕಾಡಬೇಡ ಹಮ್ಮೀರ ನೀನೆ ನನ್ನ ಸ.
ಅಹೋ ಪ್ರಿಯ, ನಲ್ಲ, ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ನಿನ್ನ ಬಳಿಗೆ ನಾನು ಬಂದಿರುವೆನು.
ಅಯೇ ಸ್ತ್ರೀಯಳೇ, ಅಯೇ ಸ್ತ್ರೀಯಳೇ,
ಪ್ರಿಯ,
ಸ್ತ್ರೀಯಳೇ,
ನಿನ್ನ ಹಠವನ್ನು ಬಿಟ್ಟು ನನ್ನನ್ನು ನಿನ್ನ ಸತಿಯನ್ನಾಗಿ ಸ್ವೀಕರಿಸು ನನ್ನ ಬುದ್ಧಿ ಸಂಪನ್ನ.
ಆ ಹೇ ಚಂದ್ರವದನೆಯಾದ ಚಿತ್ರರೇಖೆಯೇ, ಏನಿದು ವಿಚಿತ್ರ?
ಆಹಾ, ಯಾವದದು?
ಎಂದಿಗೂ ಎನ್ನ ಮುಖದ ಚಂದವನ್ನು ಕಾಣದವಳು ಇಂದು ಎನ್ನಂಬ ಎಂದು ಒಮ್ಮಿಂದೊಮ್ಮೆ ಕರೆಯುವಲ್ಲ ಗಾಮಿನಿ.
ಆಹಾ,
ನೀನು ಎಚ್ಚರ ತಪ್ಪಿ ಮಾತನಾಡುವಂತೆ ಕಾಣುತ್ತದೆ. ಇದು ಮಡದಿ ಮಣಿಯರಿಗೆ ಘನವಲ್ಲ. ಅಯೇ ಸ್ತ್ರೀಯಳೇ, ಹಿಡಿದು ಕಟ್ಟಿದ ಕುದುರೆ ಎಂಬಿಡದ ಮನ ಬಂದಂತೆ ಮಾತನಾಡಿದ ಮೆಚ್ಚುವರೇನೇ ಹೆಚ್ಚಿನ ಸ್ತ್ರೀಯರು?
ನಲ್ಲ, ಇಲ್ಲವೇ?
ಎಲೈ ಮತ್ಸ್ಯಗಂಗಳೇ, ನಿನ್ನ ದಂತಗಳಂ ಹುಚ್ಚು ಒಡೆದು ನುಚ್ಚು ನುಚ್ಚು ಮಾಡುವೆ.
ಹ್ಮ್ ಹ್ಮ್
ಹೆಚ್ಚಿನ ವೀರನ ಮುಂದೆ ಹುಚ್ಚು ಹುಚ್ಚಾಗಿ ಉಚ್ಚರಿಸಬೇಡ. ಎಲೈ ಸ್ತ್ರೀಯಳೇ, ನಿನ್ನಂತ ಹುಚ್ಚು ಬಾಲೆಯನ್ನು ಮೆಚ್ಚುವವನೇನೆ?
ಪ್ರಿಯ, ಹ್ಮ್ ಹ್ಮ್
ಎಚ್ಚರದಿಂದ ದೂರ ನಿಂತು ಮಾತನಾಡು ನಾರಿ ವಯ್ಯಾರಿ ಮದನ ಕಟಾರಿ.
ಋಷಿಕೇತು, ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎನ್ನಬೇಡ.
ಅಯೇ ಚಿತ್ರರೇಖೆ, ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಸ್ತ್ರೀಯಳೇ. ಇಲ್ಲ ಸ್ತ್ರೀಯಳೇ, ಅದೇನು ಸ್ತ್ರೀಯಳೇ,
ಒಪ್ಪಿಕೋ.
ಅದೆಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಋಷಿಕೇತು,
ಅಯೇ ಸ್ತ್ರೀಯಳೇ, ಅಯೇ ಸ್ತ್ರೀಯಳೇ,
ನಲ್ಲ, ಪ್ರಿಯ,
ಅಯೇ ಚಿತ್ರರೇಖೆ, ಅದೇನು ವಿಸ್ತಾರವಾಗಿ ಹೇಳು.
ಹೇಳನು ಕೇಳು. ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಋಷಿಕೇತು, ನೀನು ನಿನ್ನ ಹಠವನ್ನು ಬಿಟ್ಟು ನನ್ನ ಪ್ರೇಮವನ್ನು ಒಪ್ಪಿಕೊಂಡರೆ ನನ್ನ ಮನಸ್ಸಿಗೆ ಹೇಗಾಗುವುದು ಗೊತ್ತೇ?
ಅಯೇ ಚಿತ್ರರೇಖೆ, ಅದು ಹೇಗಾಗುವುದು ಸ್ತ್ರೀಯಳೇ?
ಹೇಗಾಗುವುದೆಂದು ಕೇಳಿದೆಯಾ?
ಹೌದು ಸ್ತ್ರೀಯಳೇ, ಅದೇನು ಹೇಳು ಸ್ತ್ರೀಯಳೇ.
ಹೇಳಬೇಕೇ? ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ, ತೋಳಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ತೋಳಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ.
ಅಯ್ಯೇ ಚಿತ್ರಲೇಖೆ, ಅದೇನು ಸ್ತ್ರೀಯಳೇ?
ಆಮೇಲೆ ಗೊತ್ತಿಲ್ಲವೇ?
ಗೊತ್ತಿಲ್ಲ ಸ್ತ್ರೀಯಳೇ.
ಗೊತ್ತು ಮಾಡಿಕೋ,
ಅದೆಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಯಳೇ.
ಸಾಧ್ಯ ಮಾಡಿಕೋ.
ಇಲ್ಲ ಸ್ತ್ರೀಯಳೇ.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಪ್ರಿಯಾ,
ಅಲ್ಲ ಅಲ್ಲ, ಕಿರೀಟ ಕಿರೀಟ ಅಲ್ಲ.
ಆಹೋ ಋಷಿಕೇತು, ನಲ್ಲ ನಿನ್ನ ಮೇಲೆ ಪ್ರೀತಿ ಇಟ್ಟು ಕಂಗೆಟ್ಟು ಬಂದಿರುವೆನು.
ಅಯ್ಯೇ ಸ್ತ್ರೀಯಳೇ, ಅಯ್ಯೇ ಸ್ತ್ರೀಯಳೇ,
ಈ ನಿನ್ನ ಹಠವನ್ನು ಬಿಟ್ಟು ನನ್ನ ಮೇಲೆ ಮನಸ್ಸಿಟ್ಟು ನನ್ನನ್ನು ನಿನ್ನ ಸತಿಯನ್ನಾಗಿ ಸ್ವೀಕರಿಸೆಂದು ಬೇಡುವೆನು ಸುಂದರ ನವ ಮೋಹನ ಚಂದಿರ.
ಹಾ ಆ ಹೇ ಮುದ್ದು ಮೋಹಿನಿ, ಯುದ್ಧದಲ್ಲಿ ನಿಮ್ಮನ್ನು ಗುದ್ದಿ ಗುದ್ದಿ ಕಡವಿ ಹದ್ದುಗಳಿಗೆ ಹಬ್ಬದೂಟವನ್ನು ನೀಡುವ ಭಕ್ತರು ಮುಂದೆ ಸುದ್ದಿಗಳು ಹೇಳುವೆಯೋ?
ಆಹಾ,
ಅಯೇ ಸ್ತ್ರೀಯಳೇ, ಪ್ರಮೀಳಾ ದೇವಿಯ ಪಟ್ಟ ಪ್ರಧಾನಳೆಂಬ ದಿಟ್ಟವಾದ ಪದವಿಯಲ್ಲಿದ್ದು ಮನಮಿತಿಯಂಬಿಟ್ಟು ಎನ್ ಕೆಟ್ಟ ಮಾತುಗಳಿಂದ ಎನ್ನ ಮುಟ್ಟುವುದಕ್ಕೆ ಬರುವೆಯ ದುಷ್ಟನ ಹರೇ?
ಅಲ್ಲ, ಆ
ಬಳಿರೇ, ಈಗ ನಿಮ್ಮನ್ನು ಸುಟ್ಟು ಸುರೆ ಮಾಡಿ ಧೂಳಿಪಟ ಮಾಡಿ ಬಿಡಲೇ. ಅಯೇ ಸ್ತ್ರೀಯಳೇ,
ನಲ್ಲ,
ಸ್ತ್ರೀಹರಂ ಸಂಹರಿಸಿದರೆ ಮಹಾಪಾತಕ ಬರುವುದೆಂದು ಪಾಪ ಭೀತಿಗೆ ಎಂಜರೆ ಬೇಕಾಗಿರುವುದು.
ಹೌದೇ?
ತತ್ಕಾರಣ ನಿನ್ನ ಹಟ್ಟಹಾಸದ ಕೆಟ್ಟ ಮೋಹವಂಬಿಟ್ಟು ಕೊಟ್ಟು ಕಟ್ಟಿದ ಕುದುರೆಯಂಬಿಟ್ಟು ಪಟ್ಟ ಪ್ರಧಾನಳೆಂಬ ಅಭಿಮಾನಕ್ಕೆ ಕೆಟ್ಟ ಹೆಸರು ಬರದಂತೆ ನೋಡಿಕೊಂಡು ದಿಟ್ಟವಾಗಿ ಈ ಭೂಮಂಡಲದ ಮೇಲೆ ಪುಟ್ಟಿದ್ದಕ್ಕೆ ಸಾರ್ಥಕ ಮಾಡಿಕೋ.
ಇಲ್ಲವಾದರೆ ಪ್ರಿಯ,
ಅಯೇ ಸ್ತ್ರೀಗಳೇ, ಇಲ್ಲವಾಯಿತೆ ಎಲ್ಲಿಗಾದರೂ ಹೋಗಿ ಮುಖವಂ ತೋರದ ಪರಪುರುಷರಂ ಮಾತನಾಡಿಸದೆ ವಿಷವಂ ತೆಗೆದುಕೊಂಡಾದರೂ ನಿನ್ನ ಹಸುವಂ ಬಿಟ್ಟು ಬಿಡು ರಕ್ಕಸಿ, ನಿನಗೆ ಆತಕ್ಕೆ ಕರ್ಕಸೆ.
ಹ್ಮ್ ಪ್ರಿಯ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಅಯೇ ಸ್ತ್ರೀಗಳೇ, ಸಾಕ್ ಸಾಕ್.
ಸಾಕ?
ಅಯೇ ಸ್ತ್ರೀಗಳೇ,
ಹ್ಮ್
ಅಯೇ ಸ್ತ್ರೀಗಳೇ,
ಹಾಲು ಇದ್ದಾಗ ಹಬ್ಬ ಮಾಡು, ಯೌವನವಿದ್ದಾಗೆ ಸುಖ ಪಡು.
ನಮ್ಮನ್ನು ಯುದ್ಧ ಮಾಡಲಿಕ್ಕೆ ಬಂದಿರುವ ಸ್ತ್ರೀಗಳೇ.
ಯುದ್ಧ ಮಾಡುವುದಕ್ಕೆ ಬಂದಿರುವೆಯಾ ನನ್ನೊಂದಿಗೆ?
ಹೌದು ಸ್ತ್ರೀಗಳೇ, ಹೌದು ಸ್ತ್ರೀಗಳೇ, ಹೌದು ಸ್ತ್ರೀಗಳೇ.
ನೀನು ಗೆಲ್ಲುವೆಯ? ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲವೆಂದು ತಿಳಿ.
ಅದು ಯಾತಕ್ಕೆ ಸ್ತ್ರೀಯರೇ?
ನಮ್ಮನ್ನು ಜಯಿಸಿದಂತ ಪುರುಷರೇ ಯಾರೂ ಇಲ್ಲ.
ನಮ್ಮನ್ನು.